ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದಾರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್, ನಿಮ್ಮ ವಿರುದ್ಧ ಯಾರಾದರೂ ಕೇಸ್ ಹಾಕಿದರೆ ನೀವು ಕೋರ್ಟ್ಗೆ ಹೋಗಲೇಬೇಕಾ, ಕೋರ್ಟ್ಗೆ ಹೋಗಿ ಕೇಸ್ ಅಟೆಂಡ್ ಮಾಡಬೇಕಾ, ಒಂದು ವೇಳೆ ಮಾಡಿಲ್ಲ ಅದೇನಾಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಯಾವ ಒಬ್ಬ ವ್ಯಕ್ತಿ ನಿಮ್ಮ ವಿರುದ್ಧ ಒಂದು ದಾವೆಯನ್ನು ಹೂಡಿದ್ದಾನೆ ನ್ಯಾಯಾಲಯದಲ್ಲಿ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಏನು ಅವನ ದಾವೆಯಲ್ಲಿ ಅವನ ಪ್ಲೇಂಟ್ ಏನಿರುತ್ತೆ ಅದರಲ್ಲಿ ಎಲ್ಲ ಪ್ರತಿಯೊಂದು ವಿಷಯನ ಹೇಳಿ ಒಂದು ದಾವೆಯನ್ನು ಸಲ್ಲಿಸಿರ್ತಾನೆ. ಅವನಿಗೇನು ಪ್ರ ಒಂದು ಇಂಜೆಕ್ಷನ್ ಸೂಟ್ ಆಗಿರ್ಬೋದು, ಡಿಕ್ಲರೇಷನ್ ಸೂಟ್ ಆಗಿರ್ಬೋದು, ಅಥವಾ ಪಾರ್ಟಿಷನ್ ಸೂಟ್ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಮ್ಯಾಟ್ರಿಮೋನಿಯಲ್ ಕೇಸ್ ಆಗಿರೋ ಡೈವರ್ಸ್ ಪಿಟಿಷನ್ ಆಗಿರ್ಬೋದು, ಅಥವಾ ಮೇಂಟೆನೆನ್ಸ್ ಪಿಟಿಷನ್ ಆಗಿರ್ಬೋದು, ಯಾವುದೇ ಒಂದು ಒಂದು ಕೇಸನ್ನು ನಿಮ್ಮ ವಿರುದ್ಧ ಹಾಕಿದ್ದಾರೆ ಅಂತ ಹೇಳಿದ ಮೇಲೆ ನಿಮಗೆ ಒಂದು ಕೋರ್ಟಿಂದ ಸಮನ್ಸ್ ಬರುತ್ತೆ. ಸಮನ್ಸ್ ಬಂದ ಮೇಲೆ ನೀವು ಸಮನ್ಸನ್ನು ಕಡಾಖಂಡಿತವಾಗಿಯೂ ನ್ಯಾಯಾಲಯದಿಂದ ಬಂದಂಥ ಸಮನ್ಸನ್ನು ರಿಸೀವ್ ಮಾಡಿಕೊಳ್ಳೇಬೇಕು. ರಿಸೀವ್ ಮಾಡಿಕೊಂಡು ಮಾಡ್ಕೊಳ್ಳದೇನೆ ಒಂದು ವೇಳೆ ನೀವು ಅದನ್ನು ರಿಜೆಕ್ಟ್ ಮಾಡಿದ್ರೆ, ರಿಫ್ಯೂಸ್ ಮಾಡಿದ್ರೆ ಅವಾಗ ಖಂಡಿತವಾಗ್ಲೂ ನೀವು ತುಂಬ ಕಷ್ಟಕ್ಕೆ ಸಿಲುಕೋತೀರ ಅಂತಲೇ ಹೇಳ್ಬೋದು. ನಿಮಗೆ ಸಮನ್ಸ್ ಬರುತ್ತೆ. ಸಮನ್ಸ್ ಬಂದ ಮೇಲೆ ಇಂಥ ದಿನ ಒಂದು ನ್ಯಾಯಾಲಯಕ್ಕೆ ಬಂದು ಹಾಜರಾಗಿ, ನೀವು ಅಥವಾ ನಿಮ್ಮ ವಕೀಲರ ಮುಖಾಂತರ ನ್ಯಾಯಾಲಯಕ್ಕೆ ಹಾಜರಾಗಿ ಅಂತ ಹೇಳಿ ಒಂದು ಸಮನ್ಸನ್ನು ಕೊಟ್ಟಿರ್ತಾರೆ. ಆ ಸಮನ್ಸನ್ನು ಪಡ್ಕೊಂಡ ನಂತರ ಕಡಾಖಂಡಿತವಾಗಿಯೂ ಆ ದಿನಾಂಕದಂದು ನೀವು ನಿಮ್ಮ ವಕೀಲರ ಮುಖಾಂತರ ಅಥವಾ ಖುದ್ದು ನೀವು ಹೋಗಿ ಅಪಿಯರ್ ಆಗಬೇಕಾಗತ್ತೆ, ಕೋರ್ಟ್ ಬಂದು ಅಟೆಂಡ್ ಆಗಬೇಕಾಗತ್ತೆ. ಅಟೆಂಡ್ ಆಗಿಬಿಟ್ಟು ಬರೀ ನೀವೇ ಅಟೆಂಡ್ ಆಗಿದ್ದರೆ ನೀವು ನೆಕ್ಸ್ಟ್ ಡೇಟಲ್ಲಿ ಒಂದು ಒಬ್ಬರು ವಕೀಲರನ್ನ ಇಟ್ಕೋತೀನಿ ಅಂತ ಹೇಳಿ ಒಂದು ಟೈಮನ್ನು ತಗೋಬೋದು. ಅಥವಾ ನೀವೇ ಪಾರ್ಟಿ ಇನ್ ಪರ್ಸನ್ ಆಗಿ ಕೇಸ್ ನಡೆಸ್ತೀರಾ ಅಂತ ಹೇಳಿದ್ರೆ ಒಂದು ಅಫಿಡವಿಟನ್ನು ಸಲ್ಲಿಸಿ, ನಾನು ಈ ಕೇಸನ್ನು ನಾನೇ ಕೆಡಿಸ್ಕೊಂಡು ಹೋಗ್ತೀನಿ, ಯಾವುದೇ ರೀತಿಯ ವಕೀಲರು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಒಂದು ಅಫಿಡವಿಟನ್ನು ಸಲ್ಲಿಸ್ಬೋದು. ಆದರೆ ನೀವು ಬರಲೇಬೇಕು. ಒಂದು ವೇಳೆ ನೀವು ಬರಲಿಲ್ಲ ಅಂತ ಹೇಳಿದ್ರೆ, ಕೋರ್ಟ್ಗೆ ಅಪಿಯರ್ ಆಗಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲು, ನಿಮ್ಮ ಆಸ್ತಿ ನಂದು ಅಂತ ಹೇಳ್ಬಿಟ್ಟು ನಾನು ಡಿಕ್ಲರೇಷನ್ ಕೇಸ್ ಹಾಕಿರ್ತೀನಿ, ನನಗೆ ಡಿಕ್ಲೇರ್ ಮಾಡಿ ಅಂತ ನಿಮ್ಮ ಪ್ರಾಪರ್ಟಿನ ನಾನು ಕೇಳಿರ್ತೀನಿ ಡಿಕ್ಲೇರ್ ಮಾಡಿ ಅಂತ ಹೇಳ್ಬಿಟ್ಟು. ನೀವು ಒಂದು ವೇಳೆ ನೀವು ಕೋರ್ಟಿಗೆ ಬಂದಿಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯ ಏನು ಮಾಡುತ್ತೆ ಅಂತ ಹೇಳಿದ್ರೆ ಎಕ್ಸ್ಪಾರ್ಟಿ ಆರ್ಡರ್ ಮಾಡಿ ನೀವು ಬಂದಿಲ್ಲ ಅಂತ ಹೇಳ್ಬಿಟ್ಟು ಏಕಪಕ್ಷೀಯವಾಗಿ ಒಂದು ನಿರ್ಣಯನ ತಗೊಂಡು ನಿಮ್ಮ ಆಸ್ತಿನ ನನ್ನ ಆಸ್ತಿ ಅಂತ ಹೇಳ್ಬಿಟ್ಟು ಒಂದು ಡಿಕ್ಲೇರನ್ನು ಮಾಡಿಬಿಡುತ್ತೆ. ಹಾಗಾಗಿ ನಿಮ್ಮ ಆಸ್ತಿನ ಸೆಕ್ಯೂರ್ ಮಾಡ್ಕೋಬೇಕು, ನಿಮ್ಮ ರೈಟ್ಸನ್ನು ಸೆಕ್ಯೂರ್ ಮಾಡಬೇಕು ಅಂತ ಹೇಳಿದ್ರೆ ಮಸ್ಟ್ ಆ್ಯಂಡ್ should ನೀವು ಕೋರ್ಟಿಗೆ ಬರಬೇಕು. ಕೋರ್ಟಿಗೆ ಬಂದ್ಬಿಟ್ಟು ನಿಮ್ಮ ತಕರಾರೇನಿದೆ ಅದನ್ನು ಸಲ್ಲಿಸಲೇಬೇಕು ಸ್ನೇಹಿತರೆ. ಬರೀ ನೀವು ನ್ಯಾಯಾಲಯಕ್ಕೆ ಬಂದು ಅಪೀರ ಅಪಿಯರ್ ಆದರೆ ಸಾಲಲ್ಲ, ಮುಂದಿನ ದಿನಾಂಕಕ್ಕೆ ನೀವು ನಿಮ್ಮ ತಕರಾರು ಏನಿದೆ ಅದನ್ನು ಸಲ್ಲಿಸಬೇಕಾಗತ್ತೆ. ರಿಟರ್ನ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು, ಅದನ್ನು ಸಲ್ಲಿಸಬೇಕಾಗತ್ತೆ. ಏನು ಒಂದು ಪ್ಲೈಂಟನ್ನು ಸಲ್ಲಿಸ್ತಾರೋ, ದಾವ ಪತ್ರವನ್ನು, ವಾದ ಪತ್ರವನ್ನು ಯಾರು ಕೇಸ್ ಹಾಕಿರ್ತಾರೆ, ಪ್ಲೈಂಟಿಫ್ ವಾದಿ ಹಾಕಿರ್ತಾರೆ, ಆ ವಾದಿ ಏನು ಹಾಕಿರ್ತಾರೆ ಪ್ಲೈಂಟನ್ನು, ದ ವಾದ ಪತ್ರವನ್ನು, ಅದಕ್ಕೆ ನೀವು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕು. ನಿಮ್ಮ ತಕರಾರು ಏನಿದೆ, ಆ ಪ್ರಾಪರ್ಟಿ ನಂದು ಅಂತ ಅವನು ಹೇಳ್ತಾ ಇದ್ದಾನೆ, ಈ ಪ್ರಾಪರ್ಟಿ ನಿಮ್ಮದು ಅಂತ ನೀವು ಹೇಳ್ತೀರಾ. ಹಾಗಾಗಿ ವಿತ್ ಡಾಕ್ಯುಮೆಂಟ್ ನಿಮ್ಮದು ಅಂತ ಹೇಳಿದ್ರೆ ನಿಮ್ಮದು ಏನಿದೆ ಡಾಕ್ಯುಮೆಂಟು ಶೋ ಮಾಡೋಕ್ಕೆ, ತೋರಿಸೋಕ್ಕೆ ನ್ಯಾಯಾಲಯಕ್ಕೆ ಏನಿದೆ, ನಿಮಗೆ ಆ ಪ್ರಾಪರ್ಟಿ ಯಾವ ಮುಖಾಂತರ ಬಂತು ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಒಂದು ವೇಳೆ ತಕರಾರು ಅರ್ಜಿನ ಸಲ್ಲಿಸಿಲ್ಲ ಅಂತ ಹೇಳಿದ್ರು ಸಹ ನೀವು ಬರೀ ನ್ಯಾಯಾಲಯಕ್ಕೆ ಬಂದು ಅಪೇರ್ ಆಗ್ತೀರ ಒಂದಿನ, ನೆಕ್ಸ್ಟ್ ಡೇ ಬರೋದಿಲ್ಲ, ನ್ಯಾಯಾಲಯದ ಕಡೆ ತಲೆನೂ ಹಾಕೋದಿಲ್ಲ. ಅಂಥ ಸಂದರ್ಭದಲ್ಲೂ ಸಹ ಆ ಏನಿದೆ ಒಂದು ಪ್ರೇಯರ್ ಏನು ಕೇಳಿರ್ತಾರೆ, ಆ ಪ್ರಾಪರ್ಟಿ ನನಗೆ ಡಿಕ್ಲೇರ್ ಮಾಡಿ ಅಂತ ಕೇಳಿರ್ತಾರೆ. ಅಂಥ ಸಂದರ್ಭದಲ್ಲಿ ನ್ಯಾಯಾಲಯವು ನೀವು ತಕರಾರು ಅರ್ಜಿ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಾಂಕದಲ್ಲಿ ಒಂದು ಎರಡು ಮೂರು ಹಿಯರಿಂಗ್ ಡೇಟಲ್ಲಿ ಆ ಜಡ್ಜ್ಮೆಂಟ್ ಮಾಡಿ ಅವರ ಏನು ಪ್ರೇಯರ್ ಕೇಳಿರ್ತಾರೆ ಅದ್ರ ಪ್ರಕಾರವಾಗಿ ಒಂದು ಪ್ರೇಯರನ್ನು ಆರ್ಡರ್ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಒಂದು ಕೇಸನ್ನು ನಿಮಗೆ ನಿಮ್ಮ ವಿರುದ್ಧ ಒಂದು ಕೇಸನ್ನು ಹಾಕಿದ್ದಾರೆ ಅಂತ ಹೇಳಿದ್ರೆ, ನಿಮಗೆ ಸಮನ್ಸನ್ನು ಬಂತು ಅಂತ ಹೇಳಿದ್ರೆ ನೂರಕ್ಕೆ ನೂರು ಪರ್ಸೆಂಟು ನೀವು ಹೋಗಿ ಕೇಸನ್ನು ಅಟೆಂಡ್ ಮಾಡಬೇಕು. ಒಬ್ಬರು ವಕೀಲರ ಮುಖಾಂತರ ಅಟೆಂಡ್ ಮಾಡ್ಬೋದು ಅಥವಾ ನೀವೇ ಖುದ್ದು ನಿಮ್ಮ ಕೇಸನ್ನು ನಡೆಸ್ಕೊಂಡು ಹೋಗ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಆದರೆ ಒಂದು ಸಮನ್ಸನ್ನು ರಿಸೀವ್ ಮಾಡ್ಕೊಂಡ್ಮೇಲೆ ನೀವು ಕೋರ್ಟ್ ಮುಂದೆ ಅಪೇರ್ ಆಗಬೇಕು. ಅಪೇರ್ ಆದಮೇಲೆ ನಿಮ್ಮ ತಕರಾರು ಅರ್ಜಿ ರಿಟರ್ನ್ ಸ್ಟೇಟ್ಮೆಂಟ್ ಏನಿದೆ ಅದನ್ನು ಸಲ್ಲಿಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಪ್ಲೈಂಟಿಫ್ ಏನು ಕೇಳಿದ್ರೆ ಅದ್ರ ಪ್ರಕಾರವಾಗಿ ಆದೇಶ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.